ಪರಮ ಪೂಜ್ಯ ಹಜರತ್ ಸೈಯದ್ ಶಾ ಮುರ್ತುಜಾ ಶಾ ಖಾದ್ರಿ ಅವರ 56ನೇ ವರ್ಷದ ಅಂಗವಾಗಿ ಇನ್ನು ಕೆಲವೇ ಕ್ಷಣಗಳಲ್ಲಿ ಕುಸ್ತಿ ಬರಲಿದೆ. ಎಲ್ಲ ಭಕ್ತಾದಿಗಳು ಕುಸ್ತಿ ಮೈದಾನಕ್ಕೆ ಆಗಮಿಸಬೇಕೆಂದು ಕಳಕಳಿಯಾಗಿ ಜನಪ್ರಿಯ ಶಾಸಕರು, ಹುನಗುಂದ ಮಸಿಯರ ಲಿಂಗಾಯತ ನಿಗಮದ ಅಧ್ಯಕ್ಷರು ಇವರು ಉದ್ಘಾಟಿಸಲಿದ್ದಾರೆ. ಎಲ್ಲ ಭಕ್ತಾದಿಗಳು.
ಪರಮ ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ಉರುಸಿನ ಅಂಗವಾಗಿ ಇನ್ನು ಕೆಲವೇ ಕ್ಷಣಗಳನ್ನು ಉದ್ಘಾಟಿಸಲು ನಮ್ಮ ಜನಪ್ರಿಯ ಶಾಸಕರಾದಂತಹ ವಿಜಯಾನಂದ ಕಾಶಪ್ಪನವರ ಸಾಹೇಬರು ಹಾಗೂ ನಮ್ಮ ಇಳಕಲ್ ತಾಲೂಕಿನ ತಹಸೀಲ್ದಾರ್ ಸಾಹೇಬರು. ಕಣದಲ್ಲಿ ದಯಮಾಡಿ ಯಾರು
ಹೊಸ್ತಾದಿಗಳು ನೀಡ್ತಾರ, ಹೊಸ್ತಾದಿಗಳು ನ್ಯಾಯ ನಿಯಮ ಹೊಸ್ತಾದಿಗಳು ಮಾಡ್ತಾರ. ಉಳಿದವರೆಲ್ಲರೂ ಹೊರಗೆ. ಪಂದ್ಯಗಳ ಪ್ರಾರಂಭ, ಅಗ್ನಿ ತುರುಕಿನ ಪಂದ್ಯ.
ಈಗ ಇನ್ನಾದವ್ರು ಬರ್ತಾರಲ್ಲ ಅವ್ರು.
ಮೊದಲನೇ ಅವರಿಗೆ 500 ರೂಪಾಯಿ ಬಹುಮಾನ ಟಿಪ್ಪು ಡಾಕ್ಟರ್ ಅವರಿಂದ, ಟಿಪ್ಪು ಸುಲ್ತಾನ್ ಭಂಡಾರಿ ಡಾಕ್ಟರ್ ಅವರಿಂದ 500 ರೂಪಾಯಿ.
ಆದವ್ರು ಬರ್ತಾರಲ್ಲ ಅವ್ರು.
ಮೊದಲನೇ ಅವರಿಗೆ 500 ರೂಪಾಯಿ ಬಹುಮಾನ ಟಿಪ್ಪು ಡಾಕ್ಟರ್ ಅವರಿಂದ, ಟಿಪ್ಪು ಸುಲ್ತಾನ್ ಭಂಡಾರಿ ಡಾಕ್ಟರ್ ಅವರಿಂದ 500 ರೂಪಾಯಿ ಬಹುಮಾನ. ಬಹುಮಾನ ಕೊಡೋರು ಇಲ್ಲ, ಕ್ಯಾಶ್ ಕೊಡೋದು ಮೊದಲ. ನ್ಯಾಯ ನಿರ್ಣಯ. ಕುಸ್ತಿ ಪಂದ್ಯಾಟಗಳಿಗೆ ವಿಶೇಷ ಬಹುಮಾನ. ಜಲ್ದಿ ಕುಸ್ತಿ ಆಗಬೇಕು, ಮಂಡು ಕುಸ್ತಿ ಆಗಬಾರ್ದು. ಹೊಡಿ, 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 ಎತ್ತಿ. ಪ್ರೇಕ್ಷಕರಿಗೆ ವಿಶೇಷ ಸೂಚನೆ, ಪ್ರೇಕ್ಷಕರು ಮ್ಯಾಲ ಕುಂತ ಹೋಗಬೇಕು. ಸ್ವಲ್ಪ ಹಿಂದೆ ಈ ಕಡೆ ಸ್ಟೇಜ್ ಕಡೆ ನಿಂತ ಸ್ವಲ್ಪ ಹಿಂದೆ ಸರ್ರಿ. ಮೊದಲೇ ಕುಸ್ತಿ ಗೆದ್ದಂತ ಪಂದ್ಯ ಆಟಗಾರರಿಗೆ ಬಹುಮಾನ ಕೊಡಲಾಗುವುದು. ನಮ್ಮ ವಿಜಯಾನಂದ ಕಾಶಪ್ಪನವರ ಸಾಹೇಬರಿಂದ ಬಹುಮಾನ ಕೊಡಲಾಗುವುದು.
ಬಾಳೆಹಣ್ಣು ರೊಕ್ಕ ಕೊಡ್ಬೇಕ ಅರಿವ್ಯಾಗ ಏನ?
ಪೈಲ್ವಾನ್ರು, ನಿಮಗೆ 5 ನಿಮಿಷ ಟೈಮ್ ಒತ್ತಾಗಿ ಅವರಿಂದ 5 ನಿಮಿಷ ಟೈಮ್. ಮಣ್ ಕುಸ್ತಿ ಆದ್ರೆ ಪ್ರೈಸ್ ಇಲ್ಲ, ಮಣ್ ಕುಸ್ತಿ ಆದ್ರೆ ಬಹುಮಾನ ಇಲ್ಲ. ನೋಡಿ ನೋಡಿ ನೋಡಿ. ಪ್ರೇಕ್ಷಕರು ಶಾಂತಿಯನ್ನು ಕಾಪಾಡಬೇಕು ದಯವಿಟ್ಟು. ಬಾಸು ಪೈಲ್ವಾನ್ ಆಟದ ಮೈದಾನದಲ್ಲಿ ಇದ್ದರೆ ಯಾರು ಆಹಾ ಕೂಹು. ಸುನೀಲ್ ಯಳವಟ್ಟಿ, ಸಾಗರ್ ಲೋಣಿ ಆಟವನ್ನು.
ಎಲ್ಲಾರು ಕರ್ಕೊಂಡ್ ಕುಂತ್ರ ನಾನು. ಏ, ಏನ್ ಮಾಡ್ಲಿ? 10 ತನ ಆಗಿಂದ ಅವಾಗ ಏನ್ ಮಾಡ್ತಿ?
ಬರೀ.
ಅದೇ ತರವಾಗಿ ಇಳಕಲ್ ನಗರದ ತಹಸೀಲ್ದಾರ್ ಸಾಹೇಬರಿಗೂ ಹಾಗೂ ಇಳಕಲ್ ನಗರ PSI ಸಾಹೇಬರಿಗೂ ಧನ್ಯವಾದಗಳು.